ಸರ್, ಹೊರಗಡೆ ಚರ್ಚೆ ಆಗ್ತಾ ಇರುವಂಥ ವಿಚಾರ, ಎಲ್ಲೋ ಒಂದ್ ಕಡೆ ಸಭಾಪತಿ ಪೀಠವನ್ನ ಅವರು ತಮ್ಮ ಪಕ್ಷದ ಒಂದಷ್ಟು ಚಟುವಟಿಕೆಗೆ ಬಳಸ್ಕೊಂಡ್ರು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಿದೆ.
ಇಲ್ಲ, ಬಳಸ್ಕೊಂಡಲ್ಲ. ಒಂದು ನಿಮಿಷ ರೀ. ಏ ದೀಪ, ರಾಜೀನಾಮೆ ಕೊಟ್ರು ಅಂತ ಹೇಳಿರಿ. ಕೊಟ್ಟರು ನಾವು ಕೇಳ್ತೇವೆ ಅವ್ರನ್ನ, ಒತ್ತಡಕ್ಕೆ ಕೊಟ್ಟಿರೋ ಯಾರ್ದಾರ ನಿಮ್ಗೆ ಥ್ರೆಟ್ ಆಯಿತು ಕೇಳ್ತೀವಿ ನಾವು. ಕೇಳುವಾಗ ಅವ್ರು ಏನಿಲ್ಲ, ನಾವು ಸ್ವಇಚ್ಛೆಯಿಂದ ಕೊಟ್ಟಿವಿ ಅಂದ್ರೆ ನಾವು ತೊಗೊಂಡ್ಬಿಡ್ತೀವಿ. ಇವತ್ತು ಇವ್ರು ಬಂದಿದ್ರು, ನಮ್ಮ ತೇಜಸ್ವಿಗೌಡ, ಇವ್ರು ನಿಮ್ಮ ಎದುರಿಗೆ ಹೇಳಿದರು ನಮ್ಗೆ ಹಂಗೆ ಮಾಡ್ಯಾರ ಹಿಂಗೆ ಮಾಡ್ತಾರೆ. ನಾ ಹೇಳಿದೆ ರಾಜಕೀಯ ನನ್ನ ಕೂಡ ಮಾತಾಡಬೇಡಿ, ಅದಕ್ಕೆ ಒಳಗೆ ಎದ್ದು ಹೋದೆ ನಾನು. ಅವ್ರು ನನ್ನ ಕಡೆ ಕೊಟ್ಟಿಲ್ಲ, ಮತ್ತು ಅವ್ರ ಕೈಯನ್ನು ಕಸ್ಕೊಳಕ್ಕೆ ಬರೋದಿಲ್ಲ. ಬರೆದಿಟ್ಟು ಅವ್ರನ್ನ ರೆಡಿ ಮಾಡಿ ಸಹಿ ಮಾಡಿ ಕೊಡೋಕೆ ಬಂದಿದ್ದರು, ಎಲ್ಲವಂತ ಅವ್ರಿಗೆ ಕೊಡಲಿಲ್ಲ. ಕೊಡಲಿಲ್ಲ ನಾನು ಏನು ಮಾಡೋಕೆ ಬರೋದು? ಅವ್ರು ಯಾವಾಗ ಕೊಡ್ತಾರೋ ಅವ್ರು ತೊಗೊಳ್ತೀನಿ ನಾನು.
ಈಗ ಮತ್ತೆ ಸಮಯಾವಕಾಶ ಕೇಳಿದ್ರೆ ನೀವು ಕೊಡ್ತೀರಿ?
ಸಮಯಾವಕಾಶ ಕೇಳೋ ಪ್ರಶ್ನೆ ಬರೋಂಗಿಲ್ಲ ನನಗೆ. ಅವ್ರು ರಾಜೀನಾಮೆ ಕೊಡ್ತದೆ ಬಂದ್ರೆ, ಅವ್ರು ರಾತ್ರಿ ಬಂದರೆ ನಾನು ತೊಗೋಬೇಕಾಗುತ್ತೆ ಇಷ್ಟ. ನಾ ಟೈಮ್ ಕೊಟ್ಟಿಲ್ಲ ಅವ್ರಿಗೆ. ಅವ್ರು 8 ಗಂಟೆ ಮೇಲೆ ನಾವು ವಿಚಾರ ಮಾಡ್ತೇನೆ, ನಿಮ್ಮ ಅರ್ಜಿ ಅಂತ ಹೇಳಿ. ನಾ ಯಾವುದೇ ಟೈಮ್ ನಿಗದಿ ಮಾಡಿಲ್ಲ. ಯಾವುದೇ ಒಬ್ಬ ಮೆಂಬರ್ ಬಂದ ನಾ ರಾಜೀನಾಮೆ ಕೊಡ್ತಂದ್ರೆ ಅವ್ರು ಕೊಟ್ಟ ಕೂಡಲೇ ನನ್ನ ಪ್ರಶ್ನೆ ಕೇಳ್ತೀವಿ. ಕೇಳಿಂದ ವಾಲಂಟ್ರಿಯಾಗಿ ಕೊಟ್ಟಿವಿ, ನಾವು ಸ್ವಇಚ್ಛೆ ಕೊಟ್ಟಿವಿ ಅಂದ್ರೆ ಅಕ್ಸೆಪ್ಟ್ ಮಾಡ್ತೀವಿ. ಇಲ್ಲ ಈ ಥರ ಮಾತಾಡಿ ಅಕ್ಸೆಪ್ಟ್ ಮಾಡೋಕೆ ಬರೋದಿಲ್ಲ. ನಾವು ಕೊಟ್ಟಿಲ್ಲ.
ಇದಿಷ್ಟು ಸಭಾಪತಿ ಹೊರಟ್ಟಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಪ್ರಸನ್ನ ಗಾಂವ್ಕರ್, TV9 Bengaluru.